ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಗಾರ್ಗಿ. ಬ್ರಹ್ಮಾಂಡದ 12 ರಾಶಿಗಳಲ್ಲಿ ಒಂದು ರಾಶಿ ಇದೆ. ಅದು ಹುಟ್ಟಿರೋದೇ ಗೆಲ್ಲುವುದಕ್ಕೆ. ಅದು ರಾಶಿಚಕ್ರದ ಮೊದಲನೇ ಹೆಜ್ಜೆ. ಅದುವೇ ಯೋಧ, ನಾಯಕ, ಸಾಹಸಿ ಮೇಷ ರಾಶಿ. ನೀವು ಮೇಷರಾಶಿಯವರಾಗಿದ್ರೆ ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಎರಡನೇ ಸ್ಥಾನವನ್ನು ಒಪ್ಪಿಕೊಂಡಿಲ್ಲ. ನಿಮ್ಮಲ್ಲಿರುವ ಆ ಬೆಂಕಿ, ಆ ಶಕ್ತಿ, ಅದು ನಿಮ್ಮನ್ನು ಸದಾ ಮುಂದೆ ನೂಕುತ್ತಲೇ ಇರುತ್ತದೆ. ಆದರೆ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಯೇ ನಿಮ್ಮ ಅತ್ಯಂತ ದೊಡ್ಡ ರಹಸ್ಯ ಶತ್ರುವಾಗಿ ನಿಮ್ಮ ಬೆನ್ನ ಹಿಂದೆ ನಿಂತಿದೆ ಎಂದು ನಾನು ಹೇಳಿದರೆ? ಹೌದು, ಒಂದು ಕಾಣದ ನೆರಳು ನಿಮ್ಮ ಯಶಸ್ಸನ್ನು, ನಿಮ್ಮ ಸಂಬಂಧಗಳನ್ನು ಮತ್ತು ನಿಮ್ಮ ಮನಶಾಂತಿಯನ್ನು ತಿಳಿಯದಂತೆ ನಾಶ ಮಾಡುತ್ತಿದೆ. ಇಂದು ಆ 5 ನೆರಳಿನ ಗುಣಗಳ ಬಗ್ಗೆ, ನಿಮ್ಮೊಳಗಿನ ಆ ರಹಸ್ಯ ಶತ್ರುಗಳ ಬಗ್ಗೆ ನಾವು ಮಾತನಾಡೋಣ. ನಾವು ಶುರು ಮಾಡೋಕೆ ಮುಂಚೆ ನೀವು ಮೇಷರಾಶಿಯವರ ಅಥವಾ ನಿಮ್ಮ ಜೀವನದ ಆ ವಿಶೇಷ ಯೋಧ ಮೇಷರಾಶಿನ ಈಗಲೇ ನಾನು ಮೇಷ ಅಂತ ಕಾಮೆಂಟ್ ಮಾಡಿ. ಈ ವಿಶ್ಲೇಷಣೆ ನಿಮ್ಮ ಆತ್ಮಾವಲೋಕನಕ್ಕೆ. ಜ್ಯೋತಿಷ್ಯವಾಣಿಯಲ್ಲಿ ನಾವು ಭವಿಷ್ಯವನ್ನು ಹೇಳುವುದಷ್ಟೇ ಅಲ್ಲ, ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೇವೆ. ನೀವು ಇದೇ ರೀತಿಯ ಆಳವಾದ ವಿಶ್ಲೇಷಣೆಗಳನ್ನು ಇಷ್ಟಪಡುತ್ತಿದ್ದರೆ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಮೇಷರಾಶಿಯ ಆ ವಿಶೇಷ ವ್ಯಕ್ತಿ ಇದ್ರೆ ಈ ವಿಡಿಯೋವನ್ನು ಅವರಿಗೆ ಕಳಿಸಿ. ಬಹುಶಃ ಅವರು ಹುಡುಕುತ್ತಿದ್ದ ಉತ್ತರ ಇಲ್ಲಿ ಸಿಗಬಹುದು. ಮೊದಲನೇ ನೆರಳು, ವೇಗ ಅಥವಾ ಅಸಹನೆ. ಮೇಷರಾಶಿಯವರ ವಿಕ್ಷನರಿಯಲ್ಲಿ ಕಾಯುವಿಕೆ ಅನ್ನೋ ಪದವೇ ಇಲ್ಲ. ಎಲ್ಲವೂ ಈಗಲೇ ಆಗಬೇಕು. ಟ್ರಾಫಿಕ್ ಸಿಗ್ನಲ್ ಕೆಂಪಾದಾಗ, ಇಂಟರ್ನೆಟ್ ನಿಧಾನವಾದಾಗ ಅಥವಾ ಯಾರಾದ್ರೂ ನಿಧಾನವಾಗಿ ಮಾತನಾಡಿದಾಗ ನಿಮ್ಮೊಳಗೆ ಒಂದು ರೀತಿ ಉರಿಯಲು ಶುರುವಾಗುತ್ತದೆ. ಅದೇ ಯಾಕೆ ಹೀಗೆ? ಜ್ಯೋತಿಷ್ಯದಲ್ಲಿ ಮೇಷರಾಶಿಯ ಅಧಿಪತಿ ಮಂಗಳ. ಮಂಗಳ ಅಂದರೆ ಶಕ್ತಿ, ವೇಗ, ಕ್ರಿಯೆ. ಇದು ಬೆಂಕಿ ತತ್ವದ ಚರರಾಶಿ. ಚರ ಅಂದ್ರೆ ಚಲನೆ. ನಿಮ್ಮ ಶಕ್ತಿಯು ಒಂದು ಜಾಗದಲ್ಲಿ ನಿಲ್ಲಲು ಬಯಸುವುದಿಲ್ಲ. ಇದರ ಪರಿಣಾಮ, ನೀವು ಅದ್ಭುತವಾಗಿ ಯೋಜನೆಗಳನ್ನು ಶುರು ಮಾಡ್ತೀರಾ, ಆದರೆ ಫಲಿತಾಂಶ ಬರಲು ತಡವಾದರೆ ಅದನ್ನು ಅರ್ಧಕ್ಕೆ ಬಿಟ್ಟು ಮತ್ತೊಂದು ಹೊಸ ಕೆಲಸಕ್ಕೆ ಜಿಗಿಯುತ್ತೀರಾ. ನಿಮ್ಮ ಈ ಅಸಹನೆ ನೀವು ನೆಟ್ಟ ಗಿಡವನ್ನು ಪ್ರತಿದಿನ ಕಿತ್ತು ನೋಡಿ ಯಾಕೆ ಇನ್ನೂ ಬೇರು ಬಿಟ್ಟಿಲ್ಲ ಅಂದು ಕೇಳಿದಂತೆ, ನಿಮ್ಮ ಯಶಸ್ಸಿಗೆ ನೀವೇ ಅಡ್ಡಗಾಲು ಹಾಕಿಕೊಂಡಂತೆ. ಸಂಬಂಧಗಳಲ್ಲೂ ಅಷ್ಟೇ, ಎಲ್ಲವೂ ವೇಗವಾಗಿ ಆಗಬೇಕು. ಇದರಿಂದ ನಿಮ್ಮ ಜೊತೆ ಇರುವವರಿಗೆ ಉಸಿರುಗಟ್ಟಿದಂತೆ ಆಗಬಹುದು. ಪರಿಹಾರವೇನು ಗಾರ್ಗಿ? ನಿಮ್ಮ ವೇಗವನ್ನು ನಿಲ್ಲಿಸಬೇಡಿ, ಅದು ನಿಮ್ಮ ಶಕ್ತಿ. ಅದೇ ಅದನ್ನು ಚಾನಲ್ ಮಾಡಿ. ಉದಾಹರಣೆಗೆ, ದೀರ್ಘಾವಧಿಯ ಗುರಿಯನ್ನು ಸಣ್ಣ ಸಣ್ಣ, ವೇಗವಾಗಿ ಮುಗಿಯುವ ಗುರಿಗಳಾಗಿ ವಿಭಾಗಿಸಿ ಮತ್ತು ದಿನಕ್ಕೆ ಕನಿಷ್ಠ 10 ನಿಮಿಷ ಏನನ್ನು ಮಾಡದೆ ಸುಮ್ಮನೆ ಕುಳಿತುಕೊಳ್ಳುವುದನ್ನು ಕಲಿಯಿರಿ. ತಾಳ್ಮೆ ಅನ್ನೋದು ಒಂದು ಕಲೆ, ಅದನ್ನು ಯೋಧನಾದವನು ಕಲಿಯಲೇಬೇಕು. ಎರಡನೇ ನೆರಳು, ಕೋಪ. ಇದು ಸಾಮಾನ್ಯ ಕೋಪವಲ್ಲ, ಇದು ಜ್ವಾಲಾಮುಖಿ. ಮೇಷರಾಶಿಯವರ ಕೋಪ 0 ಇಂದ 100ಕ್ಕೆ ಒಂದೇ ಸೆಕೆಂಡಿನಲ್ಲಿ ತಲುಪುತ್ತದೆ. ನಿಮ್ಮ ದಾರಿಗೆ ಯಾರಾದ್ರೂ ಅಡ್ಡ ಬಂದರೆ, ನಿಮ್ಮನ್ನು ಯಾರಾದ್ರೂ ಪ್ರಶ್ನಿಸಿದರೆ ಅಥವಾ ನಿಮಗೆ ಅನ್ಯಾಯವಾಗಿದೆ ಎಂದು ಅನಿಸಿದರೆ ಆ ಕ್ಷಣದಲ್ಲಿ ನಿಮ್ಮೊಳಗಿನ ಬೆಂಕಿ ಹೊರಬರುತ್ತದೆ. ಯಾಕೆ ಹೀಗೆ? ಮತ್ತೊಮ್ಮೆ ಮಂಗಳ. ಮಂಗಳ ಗ್ರಹ ಯುದ್ಧದ ಕಾರಕ. ನಿಮ್ಮ ಮೊದಲನೇ ಪ್ರತಿಕ್ರಿಯೆ ಯಾವಾಗಲೂ ಹೋರಾಡುವುದು ಅಥವಾ ಪಲಾಯನ ಅಷ್ಟೇ ಅಲ್ಲ, ಇದು ನಿಮ್ಮನ್ನು ರಕ್ಷಿಸುವ ಒಂದು ಸಹಜ ಗುಣ. ನೀವು ಅನ್ಯಾಯವನ್ನು ಸಹಿಸುವುದಿಲ್ಲ. ಆದರೆ ಪರಿಣಾಮ, ನಿಮ್ಮ ಕೋಪ ಒಂದು ಬಿರುಗಾಳಿಯಂತೆ, ಅದು ಬಂದಾಗ ಎಲ್ಲವನ್ನೂ ಧ್ವಂಸ ಮಾಡಿಬಿಡುತ್ತದೆ. ನಿಮ್ಮ ಕೋಪ ಇಳಿದ ಮೇಲೆ ನಿಮಗೆ ಪಶ್ಚಾತ್ತಾಪ ಆಗಬಹುದು, ನಾನು ಹಾಗೆ ಹೇಳಬಾರದಿತ್ತು ಅಂತ.
ಆದರೆ ನೀವು ಆಡಿದ ಮಾತುಗಳು ಹರಿತವಾದ ಕತ್ತಿಯಂತೆ ಬೇರೆಯವರ ಮನಸ್ಸನ್ನು ಶಾಶ್ವತವಾಗಿ ಗಾಯಗೊಳಿಸಿರಬಹುದು. ನೀವು ವಾದವನ್ನು ಗೆದ್ದುಕೊಳ್ಳಬಹುದು, ಆದರೆ ವ್ಯಕ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಪರಿಹಾರವೇನು ಗಾರ್ಗಿ? ನಿಮ್ಮ ಕೋಪ ನಿಮ್ಮ ಶತ್ರು ಅಲ್ಲ, ಅದು ನಿಮ್ಮೊಳಗಿನ ಶಕ್ತಿ ಸರಿಯಾದ ದಾರಿ ಕಾಣದೆ ಹೊರಬರುತ್ತಿರುವ ರೀತಿ. ಕೋಪ ಬರುತ್ತಿದೆ ಅಂತ ಅನಿಸಿದ ತಕ್ಷಣ ಈ ಯುದ್ಧ ನಿಜವಾಗಲೂ ಅಗತ್ಯವಿದೆ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಆ ಕ್ಷಣದಲ್ಲಿ ಒಂದು ಲೋಟ ತಣ್ಣೀರು ಕುಡಿಯಿರಿ, ಅಥವಾ ನನಗೆ 5 ನಿಮಿಷ ಸಮಯ ಕೊಡು, ನಾನು ವಾಪಸ್ ಬಂದು ಮಾತನಾಡುತ್ತೇನೆ ಎಂದು ಹೇಳಿ ಆ ಜಾಗದಿಂದ ಹೊರನಡೆಯಿರಿ. ನಿಜವಾದ ಯೋಧನಿಗೆ ಯಾವಾಗ ಕತ್ತಿ ಬಳಸಬೇಕು ಮತ್ತು ಬಳಸಬಾರದೆಂಬ ಅರಿವಿರುತ್ತದೆ. ಇಲ್ಲಿಯವರೆಗೆ ನಿಮ್ಮ ಬೆಂಕಿ ಹೊರಗಿನ ಪ್ರಪಂಚದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ನೋಡಿದ್ದೆವು. ಆದ್ರೆ ನಿಮ್ಮ ಇಡೀ ಪ್ರಪಂಚವೇ ಕೇವಲ ನಿಮ್ಮ ಸುತ್ತ ಮಾತ್ರ ತಿರುಗುತ್ತಿದ್ದರೆ ಜನರು ನಿಮ್ಮನ್ನು ಸ್ವಾರ್ಥಿ ಅಥವಾ ಅಹಂಕಾರಿ ಎಂದು ಯಾಕೆ ಕರೆಯುತ್ತಾರೆ? ಇದರ ಹಿಂದಿನ ಸತ್ಯ ಬೇರೆಯೇ ಇದೆ. ಅದೇ ನಮ್ಮ ಮೂರನೇ ನೆರಳು. ಸರಿ, ಒಂದು ನಿಮಿಷ. ಈ ಮೊದಲನೇ ಎರಡರಲ್ಲಿ ಅಸಹನೆ ಮತ್ತು ಕೋಪ, ಇದರಲ್ಲಿ ನಿಮಗೆ ಯಾವುದು ಜಾಸ್ತಿ ಕಾಡುತ್ತದೆ? ಪ್ರಾಮಾಣಿಕವಾಗಿ ಕಾಮೆಂಟ್ಸ್ನಲ್ಲಿ ಹೇಳಿ.
ಮೂರನೇ ನೆರಳು ನಾನು, I, me, myself. ನೋಡಿ, ನಾನು ನಿಮ್ಮನ್ನು ಸ್ವಾರ್ಥಿ ಎಂದು ಕರೆಯುವುದಿಲ್ಲ. ಆದರೆ ಮೇಷರಾಶಿಯವರು ಸ್ವಕೇಂದ್ರಿತ ಆಗಿರ್ತಾರೆ. ಇದಕ್ಕೆ ವ್ಯತ್ಯಾಸವಿದೆ. ಯಾಕೆ ಹೀಗೆ? ಮೇಷ ರಾಶಿ ರಾಶಿಚಕ್ರದ ಮೊದಲನೇ ಮನೆ. ಇದು ನಾನು ಯಾರು ಅನ್ನೋ ಅಸ್ತಿತ್ವದ ಮನೆ. ಜ್ಯೋತಿಷ್ಯದ ಪ್ರಕಾರ ಮೇಷ ರಾಶಿ ಈ ಬ್ರಹ್ಮಾಂಡದ ಶಿಶು. ಒಂದು ಮಗುವಿಗೆ ತನ್ನ ಹಸಿವು, ತನ್ನ ನಿದ್ದೆ, ತನ್ನ ಆಟಿಕೆ ಇದು ಮಾತ್ರವೇ ಪ್ರಪಂಚ. ಅದಕ್ಕೆ ಬೇರೆಯವರ ಕಷ್ಟ ಅರ್ಥವಾಗುವನಿಲ್ಲ. ಅದೇ ರೀತಿ ಮೇಷರಾಶಿಯವರಿಗೆ ತಮ್ಮ ಗುರಿ, ತಮ್ಮ ದಾರಿ, ತಮ್ಮ ಭಾವನೆಗಳು ಬೇರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಣಿಸ್ತವೆ. ಪರಿಣಾಮ, ಈ ಗುಣದಿಂದಲೇ ನೀವು ಸ್ವತಂತ್ರರು, ಧೈರ್ಯಶಾಲಿಗಳು ಮತ್ತು ನಾಯಕರು. ಆದರೆ ಇದೇ ಗುಣದಿಂದ ನೀವು ಬೇರೆಯವರ ಭಾವನೆಗಳನ್ನು ಅಥವಾ ಅವರ ಅಗತ್ಯಗಳನ್ನು ತಿಳಿಯದೆಯೇ ತುಳಿದು ಹಾಕಬಹುದು. ಒಂದು ಸಂಭಾಷಣೆಯಲ್ಲಿ ನೀವು ಕೇಳಿಸಿಕೊಳ್ಳುವುದಕ್ಕಿಂತ ಉತ್ತರ ಕೊಡಲು ಕಾಯುತ್ತಿರ್ತೀರ. ನಾಯಕನಿಗೆ ಅನುಯಾಯಿಗಳೂ ಬೇಕು. ಆದರೆ ಯಾರೂ ನಿಮ್ಮನ್ನು ಹಿಂಬಾಲಿಸಲು ಇಷ್ಟಪಡದಿದ್ರೆ ನೀವು ಕೇವಲ ಒಂಟಿಯಾಗಿ ನಡೆಯುತ್ತಿದ್ದಿರಿ ಅಷ್ಟೇ. ಪರಿಹಾರ: ಸಹಾನುಭೂತಿ. ಇದು ಮೇಷರಾಶಿಯವರು ಕಲಿಯಬೇಕಾದ ಅತೀ ದೊಡ್ಡ ಪಾಠ. ದಿನಕ್ಕೆ ಒಮ್ಮೆಯಾದರೂ ಪ್ರಜ್ಞಾಪೂರ್ವಕವಾಗಿ ಯಾರಾದರೊಬ್ಬರಿಗೆ ನೀನು ಹೇಗಿದ್ದೀಯಾ, ನಿಜವಾಗಿಯೂ ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಕೇಳಿ ಮತ್ತು ಅವರು ಉತ್ತರ ಕೊಡುವವರೆಗೂ ಸುಮ್ಮನೆ ಕೇಳಿಸಿಕೊಳ್ಳಿ. ನಿಮ್ಮ ನಾನು ಇಂದ ನೀನು ಕಡೆಗೆ ಗಮನಹರಿಸಿ. ನಾಲ್ಕನೇ ನೆರಳು ದುಡುಕುತನ. ರೆಡಿ, ಫೈರ್, ಏಮ್, ಇದು ಮೇಷರಾಶಿಯವರ ಧ್ಯೇಯವಾಕ್ಯ.
ಒಂದು ಯೋಚನೆ ಬಂತ ತಕ್ಷಣ ಮಾಡಿಬಿಡಬೇಕು. ಪರಿಣಾಮಗಳ ಬಗ್ಗೆ ಯೋಚಿಸುವುದು, ಪ್ಲಾನ್ ಮಾಡುವುದು ಅದೆಲ್ಲ ಇವರಿಗೆ ಬೋರಿಂಗ್. ಹೊಸ ಐಡಿಯಾದ ಥ್ರಿಲ್, ಆ ಶುರುವಾತಿದೆಯಲ್ಲ, ಅದಕ್ಕಾಗಿಯೇ ಇವರು ಬದುಕೋದು. ಯಾಕೆ ಹೀಗೆ? ಮತ್ತೊಮ್ಮೆ ಚರ ಮತ್ತು ಬೆಂಕಿ ತತ್ವ. ಇಲ್ಲಿ ಭೂಮಿ ತತ್ವ ಇಲ್ಲ. ಭೂಮಿ ತತ್ವ ನಮಗೆ ಸ್ಥಿರತೆ, ಯೋಜನೆ ಮತ್ತು ವಾಸ್ತವಿಕತೆಯನ್ನು ಕೊಡುತ್ತದೆ. ಆದರೆ ಮೇಷರಾಶಿಯವರು ಕನಸುಗಾರರು ಮತ್ತು ಮಾಡುವವರು, ಯೋಚಿಸುವವರು ಅಲ್ಲ. ಪರಿಣಾಮ? ನಿಮ್ಮ ಮನೆ ಅಥವಾ ಆಫೀಸ್ ನೋಡಿ. ಅರ್ಧಕ್ಕೆ ನಿಲ್ಲಿಸಿದ ಎಷ್ಟು ಪ್ರಾಜೆಕ್ಟ್ಗಳಿವೆ? ಖರೀದಿಸಿ ಒಮ್ಮೆಯೂ ಬಳಸಿದ ಎಷ್ಟು ವಸ್ತುಗಳಿವೆ? ನಿಮ್ಮ ದುಡುಕುತನ ನಿಮ್ಮ ಧೈರ್ಯದ ಸಂಕೇತ. ಆದರೆ ಅದೇ ದುಡುಕುತನ ನಿಮ್ಮ ಸಮಯ, ಹಣ ಮತ್ತು ಶಕ್ತಿಯನ್ನು ತಿಂದು ಹಾಕುತ್ತಿದೆ. ನೀವು ಶುರು ಮಾಡಿದ ಎಲ್ಲವನ್ನೂ ಮುಗಿಸಿದ್ದಿದ್ದರೆ ನೀವು ಇಂದು ಎಲ್ಲಿದ್ದೀರಿ ಎಂದು ಯೋಚಿಸಿ. ಪರಿಹಾರ: 48 ಗಂಟೆಯ ನಿಯಮ. ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅಥವಾ ದುಬಾರಿ ವಸ್ತುವನ್ನು ಖರೀದಿಸುವ ಮೊದಲು ನಿಮಗೆ ನೀವು 48 ಗಂಟೆಯ ಕೂಲಿಂಗ್ ಪೀರಿಯಡ್ ಕೊಡಿ. ಆ 2 ದಿನಗಳ ನಂತರವೂ ಅದು ಅಷ್ಟೇ ಮುಖ್ಯ ಅನ್ನಿಸಿದರೆ ಆಗ ಮುಂದುವರಿಯಿರಿ. ನಿಜವಾದ ಧೈರ್ಯ ಶುರು ಮಾಡುವುದರಲ್ಲಿ ಅಲ್ಲ, ಶುರು ಮಾಡಿದನ್ನು ಮುಗಿಸುವುದರಲ್ಲಿದೆ. ಇಲ್ಲಿಯವರೆಗೂ ನಾವು ನೋಡಿದ 4 ಗುಣಗಳು ಅಸಹನೆ, ಕೋಪ, ನಾನು ಅನ್ನೋ ಭಾವ ಮತ್ತು ದುಡುಕುತನ. ಇವೆಲ್ಲವೂ ಸೇರಿದಾಗ ಐದನೇ ಮತ್ತು ಅತ್ಯಂತ ಅಪಾಯಕಾರಿ ನೆರಳು ರೂಪುಗೊಳ್ಳುತ್ತದೆ. ಈ ಒಂದು ಗುಣ ನಿಮ್ಮ ಸ್ನೇಹಿತರನ್ನು ನಿಮ್ಮ ಶತ್ರುಗಳಾಗಿ ನೋಡಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ನಾನು ಕೇಳಲೇಬೇಕು, ಆ ಅರ್ಧಕ್ಕೆ ನಿಲ್ಲಿಸಿದ ಪ್ರಾಜೆಕ್ಟ್ಗಳ ಪಾಯಿಂಟ್ ನಿಮಗೆ ಹೇಳಿದಂತೆ ಅನಿಸಿತಾ? ಈಗ ನಿಮ್ಮ ಸುತ್ತ ಒಮ್ಮೆ ನೋಡಿ, ಎಷ್ಟು ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟಿದ್ದೀರಿ? ಗಿಲ್ಟಿ ಅಂತ ಕಮೆಂಟ್ ಮಾಡಿ ನೋಡೋಣ. ಐದನೇ ನೆರಳು ಗೆಲ್ಲಲೇಬೇಕೆಂಬ ಹಠ, ಅತಿಯಾದ ಸ್ಪರ್ಧಾತ್ಮಿಕತೆ. ಮೇಷರಾಶಿಯವರಿಗೆ ಜೀವನದ ಪ್ರತಿಯೊಂದು ಕ್ಷಣವೂ ಒಂದು ಸ್ಪರ್ಧೆ. ಆಫೀಸ್ನಲ್ಲಿ ಪ್ರಮೋಷನ್ ಇರಲಿ, ಗೆಳೆಯರ ಜೊತೆ ಆಡುವ ಬೋರ್ಡ್ ಗೇಮ್ ಇರಲಿ, ಅಥವಾ ಟ್ರಾಫಿಕ್ನಲ್ಲಿ ಮುಂದಿನ ಗಾಡಿಯನ್ನು ಓವರ್ಟೇಕ್ ಮಾಡುವುದೇ ಇರಲಿ, ನೀವು ಗೆಲ್ಲಲೇಬೇಕು. ಸೋಲು ಎಂಬುದನ್ನು ನೀವು ಒಪ್ಪುವುದೇ ಇಲ್ಲ. ಯಾಕೆ ಹೀಗೆ? ಯಾಕೆಂದರೆ ಮೇಷರಾಶಿಯಲ್ಲಿ ಸೂರ್ಯ ಉಚ್ಚನಾಗುತ್ತಾನೆ. ಸೂರ್ಯ ಅಂದರೆ ರಾಜ. ರಾಜನಿಗೆ ಸೋಲೋದಕ್ಕಾಗಲ್ಲ. ಮಂಗಳನ ಯುದ್ಧನ ಶಕ್ತಿ ಮತ್ತು ಸೂರ್ಯನ ಗೆಲ್ಲಲೇಬೇಕು ಎಂಬ ಅಹಂ ಒಂದಾದಾಗ ಒಬ್ಬ ಅಜೇಯ ಯೋಧ ಹುಟ್ಟಿಕೊಳ್ಳುತ್ತಾನೆ. ಪರಿಣಾಮ, ಈ ಗುಣ ನಿಮ್ಮನ್ನು ನಿಮ್ಮ ವೃತ್ತಿಜೀವನದಲ್ಲಿ ಉತ್ತುಂಗಕ್ಕೆ ಕೊಂಡೊಯ್ಯುತ್ತದೆ ನಿಸ್ಸಂದೇಹವಾಗಿ. ಆದರೆ ನಿಮ್ಮ ಸುತ್ತಲೂ ನೋಡಿ, ಗೆಲ್ಲುವ ಭರದಲ್ಲಿ ಎಷ್ಟು ಸಂಬಂಧಗಳನ್ನು ಹಾಳು ಮಾಡಿಕೊಂಡಿದ್ದೀರಿ? ಪ್ರತಿಯೊಂದನ್ನೂ ಸ್ಪರ್ಧೆಯಾಗಿ ನೋಡಿದಾಗ ನೀವು ಬೇರೆಯವರ ಗೆಲುವನ್ನು ಸಂಭ್ರಮಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಪ್ರತಿಸ್ಪರ್ಧಿಗಳಾಗಿ ಕಾಣಿಸುತ್ತಾರೆ. ಜೀವನ ಒಂದು ಆಟವಾದಾಗ ಅದರ ಸೌಂದರ್ಯವನ್ನು ಆನಂದಿಸಲು ಮರೆತುಬಿಡುತ್ತೀರಿ. ಪರಿಹಾರ: ಸ್ಪರ್ಧಿಸಿ, ಖಂಡಿತ ಸ್ಪರ್ಧಿಸಿ. ಆದರೆ ನಿಮ್ಮ ಸ್ಪರ್ಧೆ ಬೇರೆಯವರ ಜೊತೆ ಅಲ್ಲ, ನಿನ್ನೆ ಇದ್ದ ನಿಮ್ಮ ಜೊತೆಗಿರಲಿ. ನಿನ್ನೆಗಿಂತ ಇಂದು ನಾನು ಉತ್ತಮವಾಗಿದ್ದೇನೆ, ಇದು ನಿಮ್ಮ ಏಕೈಕ ಪ್ರಶ್ನೆಯಾಗಿರಲಿ. ಒಬ್ಬ ನಿಜವಾದ ನಾಯಕ ಬೇರೆಯವರನ್ನು ತುಳಿದು ಮುಂದೆ ಹೋಗುವುದಿಲ್ಲ, ಬೇರೆಯವರನ್ನು ತನ್ನ ಜೊತೆ ಮೇಲಕ್ಕೆ ಎತ್ತಿಕೊಂಡು ಹೋಗುತ್ತಾನೆ. ಮೇಷರಾಶಿಯವರೇ, ನಾವು ಇಂದು ಮಾತಾಡಿದ ಈ 5 ನೆರಳುಗಳು ನಿಮ್ಮ ದೌರ್ಬಲ್ಯಗಳಲ್ಲ. ಇವು ತಪ್ಪಾದ ದಿಕ್ಕಿನಲ್ಲಿ ಹರಿಯುತ್ತಿರುವ ನಿಮ್ಮ ಮಹಾಶಕ್ತಿಗಳು. ನಿಮ್ಮ ಅಸಹನೆ ನಿಮ್ಮ ಚಾಲನಾಶಕ್ತಿ, ನಿಮ್ಮ ಕೋಪ ನಿಮ್ಮ ಭಾವೋದ್ರೇಕ, ನಿಮ್ಮ ನಾನು ಎಂಬುದು ನಿಮ್ಮ ನಾಯಕತ್ವ, ನಿಮ್ಮ ದುಡುಕುತನ ನಿಮ್ಮ ಧೈರ್ಯ ಮತ್ತು ನಿಮ್ಮ ಸ್ಪರ್ಧೆ ನಿಮ್ಮ ಮಹತ್ವಾಕಾಂಕ್ಷೆ. ಬೆಂಕಿಯನ್ನು ಹತೋಟಿಗೆ ತರದೆ ಬಿಟ್ಟರೆ ಅದು ಎಲ್ಲವನ್ನೂ ಸುಟ್ಟು ಹಾಕುತ್ತದೆ. ಅದೇ ಬೆಂಕಿಯನ್ನು ಯಜ್ಞ ನಿಯಂತ್ರಿಸಿದರೆ ಅದು ಬೆಳಕು ಕೊಡುತ್ತದೆ, ಶಕ್ತಿ ಕೊಡುತ್ತದೆ, ನಾಗರಿಕತೆಯನ್ನೇ ನಿರ್ಮಿಸುತ್ತದೆ. ಆಯ್ಕೆ ನಿಮ್ಮದು. ನಿಮ್ಮೊಳಗಿನ ಬೆಂಕಿಯನ್ನು ನಿಯಂತ್ರಿಸಿ. ಆಗ ಈ ಬ್ರಹ್ಮಾಂಡದಲ್ಲಿ ನಿಮ್ಮನ್ನು ತಡೆಯುವ ಶಕ್ತಿ ಬೇರೆ ಯಾವುದೂ ಇಲ್ಲ. ನಿಮ್ಮ ಅನುಭವಗಳೇನು? ನೀವು ಈ ನೆರಳುಗಳನ್ನು ಹೇಗೆ ಗೆದ್ದಿದ್ದೀರಿ? ಕಮೆಂಟ್ ವಿಭಾಗದಲ್ಲಿ ನಿಮ್ಮ ಕಥೆಯನ್ನು ಹಂಚಿಕೊಳ್ಳಿ. ಜ್ಯೋತಿಷ್ಯವಾಣಿಯ ಈ ವಿಶ್ಲೇಷಣೆ ನಿಮ್ಮ ಆತ್ಮಾವಲೋಕನಕ್ಕೆ ದಾರಿ ಮಾಡಿಕೊಟ್ಟರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಆಳವಾದ ರಹಸ್ಯಗಳೊಂದಿಗೆ ಸಿಗೋಣ. ನಮಸ್ಕಾರ. ಓ, ಒಂದು ನಿಮಿಷ. ಈ ವಿಡಿಯೋವನ್ನು ನೋಡುತ್ತಿರುವ ವೃಷಭ ರಾಶಿಯವರಿಗಾಗಿ ನಾನು ನಿಮ್ಮನ್ನು ನೋಡುತ್ತಿದ್ದೇನೆ. ನಿಮ್ಮ ವಿಶ್ಲೇಷಣೆ ಮುಂದಿನದು. ನೀವು ನಿಜವಾದ ಅಪ್ಪಟ ವೃಷಭ ರಾಶಿಯವರಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಈ ಒಂದು ವಾಕ್ಯವನ್ನು ಟೈಪ್ ಮಾಡಿ: ನಾನು ಹಠಮಾರಿ ಮತ್ತು ಅದಕ್ಕೆ ನನಗೆ ಹೆಮ್ಮೆ ಇದೆ. ನೋಡೋಣ ವೃಷಭ ರಾಶಿಯವರ ಶಕ್ತಿ ಕಮೆಂಟ್ಗಳಲ್ಲಿ ಎಷ್ಟಿದೆ ಅಂತ.